ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವರದಿಯ ಫಲಶ್ರುತಿ ಸುಗನಹಳ್ಳಿ ಗ್ರಾಮಕ್ಕೆ ತಹಶೀಲ್ದಾರ್ ಅನಿಲ್ ಬಡಿಗೇರ್ ಭೇಟಿ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದಲ್ಲಿ ಸ್ಮಶಾನದ ಜಾಗಕ್ಕೂ ಕೂಡ ಪರದಾಡುತ್ತಿರುವ ಗ್ರಾಮಸ್ಥರು ಎಂಬ ಶೀರ್ಷಿಕೆಯಲ್ಲಿ ಸುದ್ದಿಯನ್ನ ಬಿತ್ತರಿಸಲಾಗಿತ್ತು. ಸಮಸ್ಯೆಯನ್ನ ಗಮನಿಸಿದ ತಹಶೀಲ್ದಾರ್ ಅನಿಲ್ ಬಡಿಗೇರ್ ಇವರು ಸುಗನಹಳ್ಳಿ ಗ್ರಾಮಕ್ಕೆ ಖುದ್ದಾಗಿ ಭೇಟಿ ನೀಡೋದ್ರ ಮುಖೇನ ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಗ್ರಾಮಸ್ಥರೊಂದಿಗೆ ಸಭೆ ನಡೆಸಿ ಈ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅಡಿವೆಪ್ಪ ಆಡಿನ ಹಾಗೂ ಪ್ರಶಾಂತ್ ಬಣಗಾರ್ ಎಂಬುವರು ರುದ್ರಭೂಮಿಗೆ ತಮ್ಮ ಜಮೀನು ನೀಡಲು ಒಪ್ಪಿಗೆ ನೀಡಿದ್ದಾರೆ. ಈ ಬಗ್ಗೆ ಪ್ರಸ್ತಾವನೆಯನ್ನು ಕೂಡ ಸಿದ್ಧಪಡಿಸಿ ಗದಗ ಜಿಲ್ಲಾಧಿಕಾರಿ ಇವರ ಗಮನಕ್ಕೆ ತಂದು ಖಾಸಗಿ ಭೂ ಜಮೀನನ್ನ ಖರೀದಿಸುವ ಮೂಲಕ ರುದ್ರಭೂಮಿಗೆ ಶಾಶ್ವತ ಪರಿಹಾರ ಒದಗಿಸಲಾಗುತ್ತೆ ಅಂತ ತಹಶೀಲ್ದಾರ್ ಅನಿಲ್ ಬಡಿಗೇರ್ ಭರವಸೆ ಕೊಟ್ಟಿದ್ದಾರೆ. ಚಂದ್ರಶೇಖರ್ ಸೋಮಣ್ಣವರ್, ಬಂಗಾರದ ಗಣಿ ನ್ಯೂಸ್.
ಎಲ್ರಿಗೂ ಶುಭ ಸಂಜೆ. ಇವತ್ತಿನ ದಿನ ನಿಮ್ಮ ಗ್ರಾಮಕ್ಕೆ ಭೇಟಿ ನೀಡಲು ಉದ್ದೇಶ ಏನಂದ್ರೆ, ಈ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ನಮಗೆ ಕುಡಿಯೋ ನೀರು, ರಸ್ತೆ ಎಷ್ಟು ಮುಖ್ಯವೋ ಅದಕ್ಕಿಂತ ಹೆಚ್ಚು ಸ್ಮಶಾನ ಭೂಮಿ ಕೂಡ ನಮಗೆ ಮುಖ್ಯ. ಆ ನಿಟ್ಟಿನಲ್ಲಿ ಈ ನಾವು ಮೂಲದಿಂದ ನೋಡಿದಾಗ ಕೂಡ ನಮ್ಮ ಸುಗನಹಳ್ಳಿ ಗ್ರಾಮಕ್ಕೆ ರುದ್ರಭೂಮಿ ಇಲ್ಲದೆ ಇರತಕ್ಕಂಥದ್ದು ನಮ್ಗೆ ಕಂಡು ಬಂತು. ಅದಾದ ಮೇಲೆ ಏನಾಯ್ತಪ್ಪ ಅಂತಂದ್ರೆ, ನಮ್ಮ ಹೈಕೋರ್ಟ್ಗೂ ಕೂಡ ಒಂದು ಅಪೀಲ್ ಆಯ್ತು. ಯಾವ್ಯಾವ ಊರಿಗೆ ರುದ್ರಭೂಮಿ ಇಲ್ಲ, ನೀವು ರುದ್ರಭೂಮಿ ಕಲ್ಪಿಸ್ರಿ ಅಂತ ಹೇಳಿ ಮಾನ್ಯ ಹೈಕೋರ್ಟನ್ನ ಎಲ್ಲ ಕಡೆ ಆದೇಶ ಮಾಡಿತ್ತು. ಆ ನಿಟ್ಟಿನಲ್ಲಿ ಈಗ ಭೂಮಿ ಅಂತೂ ಹೊಸದು ಎಲ್ಲಿ ಕೊಂಡು ತಂದು ಇಲ್ಲಿ ಇಡಾಕ್ ಬರೋದಿಲ್ಲ, ಹೌದಾ? ಒಂದು ನಮ್ದು ಎಲ್ಲರೇ ಗೋಮಾಳ ಜಮೀನು ಅಥವಾ ನಮ್ಮ ಸರ್ಕಾರಿ ಎಲ್ಲರೇ ಜಮೀನು ಇದ್ರೆ ನಾವು ಅಲ್ಲಿ ಅದನ್ನೇನ್ ಮಾಡ್ತೀವಿ, ಬೇರೆ ಉದ್ದೇಶಕ್ಕೆ ಬಳಕೆ ಮಾಡಕತ್ತಿದ್ರು ಅದನ್ನ ರುದ್ರಭೂಮಿ ಅಂತ ನಾವು ಕೊಡ್ಬೋದು. ಏನೋ ಹುಲ್ಲುಗಾವಲು ಇದ್ರ, ಹೊರ ಇದ್ರ, ಏನೋ ನಮ್ಮ ಸರ್ಕಾರಿ ಜಮೀನು ಇದ್ರೆ ನಾವು ಕಾಯ್ದಿರಿಸಬಹುದು ಅದನ್ನ, ಹೌದಾ? ಈಗ ಹೆಂಗ್ ಕೆರೆಗೆ ಕಾಯ್ದಿರಿಸಿ ಒಂದು ಉದ್ದೇಶಕ್ಕೆ ಮಾತ್ರ ನಾವು ಕಾಯ್ದಿರಿಸಬಹುದು. ನೀವು ಹೇಳಿದ್ರಲ್ಲ, ಕೆರೆ ಇತ್ತು, ಅದ್ರೊಳಗೆ ನಾವು ಮಾಡ್ತಾ ಇದ್ವಿ, ಕೆರೆ ಇಂಪ್ರೂವ್ಮೆಂಟ್ ಆಗಿರಲಿಲ್ಲ, ಅದಕ್ಕೆ ನೀವು ಅಲ್ಲಿ ಮಾಡ್ಕೋತಾ ಹೋಗ್ತಾ ಇದ್ರಿ, ಅದು ಇಲಾಖೆ ಗಮನಕ್ಕೂ ಕೂಡ ಬಂದಿರಲಿಲ್ಲ. ಈಗ ಒಂದು ಉದ್ದೇಶಕ್ಕೆ ಇರ್ತಕ್ಕಂಥ ಉತ್ತಾರದಾಗ ನೋಡಿದ್ರೆ ಕೆರೆನ ಐತೆ ಅದು. ಅಂದ್ರೆ ಕೆರೆನ ಮಾಡ್ಬೇಕದ ನಾವು. ಅದನ್ನ ಸ್ಟಾಪ್ ಮಾಡಿ ನಾವು ರುದ್ರಭೂಮಿ ಮಾಡಕ್ ಆಗೋದಿಲ್ಲ, ಯಾಕಂದ್ರೆ ಆ ಉದ್ದೇಶಕ್ಕೆ ಅದನ್ನ ಕಾಯ್ದಿರಿಸೈತಿ. ಅದಕ್ಕಾಗಿ 2022ರೊಳಗೆ ನಾನು ಆಗಿದ್ದು ಬದಲಾವಣೆ ಹೇಳತ್ತೇನೆ. 2022ರೊಳಗೆ ಈ ಯಾವಾಗ ಎಲ್ಲ ಗ್ರಾಮಗಳಿಗೂ ರುದ್ರಭೂಮಿ ಬೇಕು ಅಂತ ಆಯ್ತು.
ಹೇಳಿದ್ರಿ ಅವರು ನಮ್ಗೆ.
ಈಗ ಎಲ್ಲ ಮುಗೀತು ಎಲೆಕ್ಷನ್. ನೀವು ನಾಳೆ ನಾಳೆನ ಜನಸಂಖ್ಯೆ ಎಷ್ಟೈತೆ, ಅದರ ಅನುಗುಣವಾಗಿ ಅವ್ರಿಗೆಲ್ಲ ಡಾಕ್ಯುಮೆಂಟ್ ಬೇಕಾ, ಆ ಡಾಕ್ಯುಮೆಂಟ್ ಪ್ರಕಾರ ನೋಡ್ರಿ ಅವ್ರ ಹತ್ರ ನೀವು ಯಾರು ರೆಡಿ ಮಾಡಿ ಕಳಿಸ್ತಾರೆ, ನಾವು ರೆಡಿ ಮಾಡಿ ಕಳಿಸ್ತೀವಿ.
ಎಷ್ಟು ಕೊಡ್ಬೇಕು ಅನ್ನೋದು.
ಇಮಿಡಿಯೇಟ್ ಆಗಿ ಮೀಟಿಂಗ್ ತೊಗೊಂಡ್ ಹೇಳ್ತೀವಿ. ಅದು ಸ್ವಲ್ಪ ಎಲ್ಲ ಆ ಕಡೆ ಈ ಕಡೆ ಆಗ್ತಿರ್ತೈತಿ. ಮತ್ತೆ ಮೀಟಿಂಗ್ ಆದ್ಮೇಲೆ ಅಲ್ಲಿ ಸರ್ಕಾರಕ್ಕೆ ಹೋದ್ರೆ ಬಿಡುಗಡೆ ಆಯ್ತು, ಸರ್ಕಾರ
ಏನಿಲ್ಲ ಸರ, ಅವು ಸರ್ಕಾರದ ಒಂದಾಗ ಲೇಟ್ ಆಗಾವ ಸರ. ಏನಿಲ್ಲ, ವ್ಯಾಲ್ಯೂಯೇಷನ್ ಅಂತ ಅಂದ ನೋಡ್ರಿ. ಈಗ ಅವ್ರದ್ದಾದ್ರ ಅಷ್ಟ, ಯಾರ್ದಾದ್ರ ಅಷ್ಟ. ಈ ಊರಿಗೆ ಒಂದ್ ಹೊಲ ಕೊಡ್ತೇವೆ ಅಂದ್ರ ಹೊಳ್ಳಿ ಹಿಡಿಯೋದಾಗಲ್ಲ ಸರ.
ಹ್ಮ್ ಹ್ಮ್ ಅದ ಹೌದು, ಕರೆಕ್ಟ್.
ಹಿಡಿಯೋದಾಗಂಗಿಲ್ಲ. ಈಗ ಅದ್ರ ತಕ್ಕಂಗಾರ ಒಂದ್ ಸ್ವಲ್ಪ ವ್ಯಾಲ್ಯೂಯೇಷನ್ ಆಗ್ಬೇಕ್ರಿ
ಈಗ
ಅಲ್ಲಲ್ಲ, ಅದು ಮೊದ್ಲೇ ಅಲ್ಲೇ ಹಿಡ್ದಿರ್ಬೇಕು ನೀನು ಅದೆಲ್ಲ ಲೆಕ್ಕ ಮಾಡಲ್ಲ.
ಸರ. ಹಿಡಿದಿರ್ಬೇಕ್ರಿ. ಹಿಡ್ದೇವ್ ಅಂದ್ರೂ ಹೊಳ್ಳಿ ಅವ್ರು ಕೇಳಲ್ರಿ, ಅಲ್ಲಿ ಅಷ್ಟು ಹಿಡ್ದಿರ್ತೀರಪ್ಪ ಅಂತಂದ್ ಎಲ್ಲ ಮಾತು ಬರ್ತಾವ್ರಿ ಅವು. ಹಂಗಾಗಿ ಏನೋ ಒಂದ್ ಸ್ವಲ್ಪ ಸ್ವಲ್ಪ ನಿಮಗೂ ನಮಗೂ ಒಂದ್ ಸ್ವಲ್ಪ ಇತ್ತಂದ್ರ
ಇಲ್ಲ ಇಲ್ಲ, ಅನುಕೂಲ ಆಗುತ್ತೆ. ಈಗ ಒಂದ್
ಅಲ್ಲಿ ಕೊಟ್ಟೋಗಿಂದ ಆತ್ ಬಿಡದ, ಯಾಕಂತ ತಗೊಂಡು ಕೊಡ್ತೀವಿ.
ನಡೀತದೆ ಸರ್. ಹೌದು ಸರ್. ಕೊಟ್ಟಿ ಮೇಲೆ ಮುಗಿದೋತ್ರಿ, ಹೊಳ್ಳಿ ನಾವೇ ಹಿಡಿಯಕ್ ಆಗಂಗಿಲ್ಲ ಅದನ್ನ.
ಅದನ್ನ ಆ ರೇಟ್ ಫಿಕ್ಸೇಷನ್ ಮಾಡೋದು ನಾನಲ್ಲ, ರೇಟ್ DC ಅವ್ರು ಮಾಡ್ತಾರೆ, ಅಲ್ಲೇ ಕುಂದಿರ್ತಾರ. ಅವರು ಹೆಂಗ್ ತಗೊಳ್ತಾರಪ್ಪ ಅಂದ್ರೆ ನಮ್ಮಲ್ಲಿ ಸಬ್ ರಿಜಿಸ್ಟರ್ ವ್ಯಾಲ್ಯೂ ನೋಡ್ತಾರ. ಈ ಊರಿನೊಳಗ ಕಳೆದ 3 ವರ್ಷಗಳಿಂದ ಎಷ್ಟು ವ್ಯಾಲ್ಯೂಯೇಷನ್ ಆಗೈತಿ. ಹಂಗಾದ್ರೆ ಈಗ ನೋಡ್ರಿ, ಗ್ರಾಮ ಪಂಚಾಯತಿದನು ಆಸ್ತಿಯೊಳಗು ಒಂದು ಸಮಸ್ಯೆಗಳಿಂದ ಅದು ಬೇಡ ಅಂತ ಅಂದ್ವಿ. ಫಾರೆಸ್ಟ್ ಒಳಗೆ ಏನೋ ಸಮಸ್ಯೆ ತಾತ್ಕಾಲಿಕ ಇವೆಲ್ಲ, ಅದಾಗ್ಲಿ ಇದಾಗ್ಲಿ ತಾತ್ಕಾಲಿಕ. ನಾವೇನ್ ಹೇಳ್ತೀವಲ್ಲ, ಅದಾಗ್ಲಿ ಇದಾಗ್ಲಿ ತಾತ್ಕಾಲಿಕ. ನಮಗೆ ಶಾಶ್ವತ ಪರಿಹಾರ ಬೇಕಪ್ಪ ಅಂತಂದ್ರ ನಿಮ್ಮೊಳಗೆ ಯಾರು ಒಬ್ರು ರೆಡಿ ಆಗ್ರಿ. ಸರ್ಕಾರದ ಏನು ದರ ಐತಿ ಅದನ್ನ ನಾವು ಅದನ್ನ ಒಂದ್ ಸ್ವಲ್ಪ ಹೆಚ್ಚಿಗೆ ಮಾಡಿಸ್ಕೊಡ್ತಕ್ಕಂಥದ್ದು ವ್ಯವಸ್ಥೆ ನಾವು ಮಾಡ್ತೀವಿ. ನಿಮ್ಮವ್ರು ಒಬ್ಬರು ರೆಡಿ ಆಗಿದ್ರಂತ ಯಾರಪ್ಪ?
ಅಡಿಯಪ್ಪ ಅಡಿಯಪ್ಪ ಅಡಿನ ಅಂತ ಹೋದ್ರು, ಇನ್ನೊಂದು ಯಾರ್ದ.
ಗ್ರಾಮದಲ್ಲಿ ನಮ್ಮ ಸರ್ಕಾರಿ ಜಮೀನು ಐತಿ ನೋಡ್ರಿ, ಅಂದ್ರೆ ಕಂದಾಯ ಇಲಾಖೆದ್ದು ಯಾವ್ದಾವ್ದು ಜಮೀನು ಐತಿ ನೋಡ್ರಿ ಅಂತ ಫಸ್ಟಿಗೆ ಹೇಳಿದ್ರು. ಕಂದಾಯ ಇಲಾಖೆದ್ದು ಯಾವ್ದಪ್ಪ ಅಂದ್ರೆ ಹೊಳ್ಳಿ ಮತ್ತವ ಕೇರಿ ಪಡ ಇವ ಬರ್ತಾವ, ಅಂತದ್ದು ಯೋಗ್ಯ ಯೋಗ್ಯ ಆಗ್ಬೇಕಲ್ಲ ಅದು. ಎಲ್ಲೋ ಒಂದು ಗುಡ್ಡದಾಗ ಐತಂದ್ರ ಅದನ್ನ ತೊಗೊಂಡು ನೀವೇ ಏನ್ ಮಾಡೋದಿಲ್ಲ, ಹೋಗಾಕ ಬರಾಕ ಅನನುಕೂಲ ಆಗ್ಬೇಕಲ್ಲ, ಅನುಕೂಲ ಆಗ್ಬೇಕಲ್ಲ. ಆವಾಗ ನಮ್ದು ಯಾವ್ದು ಇಲ್ಲಪ್ಪ ಅಂತಂದಾಗ ಇನ್ನು ಬೇರೆ ಇಲಾಖೆ ಯಾವ್ದೈತಿ ನೋಡ್ರಪ್ಪ ಅಂತ ಬಂತದ್ದು ವಿಚಾರ. ಹಂಗ ನೋಡಿದಾಗ ಫಾರೆಸ್ಟ್ ಇಲಾಖೆ ಬಂತು. ಫಾರೆಸ್ಟ್ದು ಕೂಡ ನಾವು ಕಾಯ್ದಿರ್ಸಕ ಕಳಿಸಿದೀವಿ. ಒಂದು ಉದಾಹರಣೆ ಹೆಂಗ ಹೇಳ್ತೀನಿ ಫಾರೆಸ್ಟ್. ಅದಾದ್ಮೇಲೆ 2022ರೊಳಗ ಈಗ ನಮ್ಮ ಮನೆ ನಮ್ಮ ತೋಟ ಯಾವ್ದಪ್ಪ ಅದು? ಯಾರಪ್ಪ?
ನಮ್ಮ ಮನೆ ನಮ್ಮ ತೋಟ.
ನಮ್ಮ ಹೊಲ
ನಮ್ಮ ಮನೆ ನಮ್ಮ ತೋಟ ಅಂತ ಹೇಳಿ ಒಂದು ಯೋಜನೆ ಒಳಗ, ಅದು 3 ಎಕರೆ 23 ಗುಂಟೆ ಇತ್ತು.
ನಮ್ಮ ತೋಟ 2009ರಾಗ ಬಂತು.
ಅದ್ರೊಳಗನ ಈಗ ನೋಡ್ರಿ, ಒಂದು ಉದ್ದೇಶಕ್ಕೆ ನಿಮ್ಗೆ ಕೊಟ್ಟಿದ್ಯಪ್ಪ ಅಂದ್ರೆ ಆ ಉದ್ದೇಶ ನೀವು ಬಳಕೆ. ಈಗ ನೋಡ್ರಿ ಎಕ್ಸಾಂಪಲ್, ಈ ಕೆರೆನ ಡೆವಲಪ್ಮೆಂಟ್ ಮಾಡ್ತಿರ್ಲಿಲ್ಲ ಅಂದ್ರೆ ಅದು ರುದ್ರಭೂಮಿ ಆಗಿ ಮುಂದುವರಿತಿತ್ತು. ಅದು ನೀವು ನಮಗೆ ಬಂದು ಹೇಳ್ತಿರ್ಲಿಲ್ಲ, ಅದು ಪ್ರಶ್ನೆ ಬರ್ತಿರ್ಲಿಲ್ಲ, ಮೂವ್ಮೆಂಟ್ ಆಗ್ತಿತ್ತು, ಪ್ರಶ್ನೆನೇ ಬರ್ತಿರ್ಲಿಲ್ಲ.
ಅದ ಮೂಮೆಂಟ್ ಆಗ್ತೈತಿ, ಮೂಮೆಂಟ್ ಆಗ್ತೈತಿ. ಅದೇನು
ಅದಕ್ಕಾಗಿ ನಮ್ಮ ಭೂಮಿ ನಮ್ಮ ಇದ್ರೊಳಗೂ ಖಾಲಿನ ಜಾಗ ಐತಿ. ಅದಕ್ಕಾಗಿ DC ಅವ್ರನ್ನ ನೋಡ್ರಿ 2022ರೊಳಗನ ಆದೇಶ ಮಾಡ್ಯಾರ ನೋಡ್ರಿ. ಮೇಲ್ಕಾಣಿಸಿದ ಪ್ರಸ್ತಾವನೆ ವಿವರಿಸಿದಂತೆ ನಮ್ಮ ತೋಟದೊಳಗ ಅಡಿಯಲ್ಲಿ ಖರೀದಿಸಿದ ಜಮೀನಿನ ಸರ್ವೆ ನಂಬರ್ 139/2 ಅದರೊಳಗೆ 3 ಎಕರೆ 23 ಗುಂಟೆ ಪೈಕಿ 2 ಎಕರೆ 2 ಎಕರೆಯನ್ನ ಜಮೀನನ್ನ ರುದ್ರಭೂಮಿಯಾಗಿ ಬಳಸಿಕೊಳ್ಳಲು ಆದೇಶಿಸಿದೆ. ಅದು ನಿಮಗೆ ಹೆಂಗ ಯೋಗ್ಯ ಅನಿಸ್ತೈತೋ ಹೆಂಗೋ ನಿಮಗೆ
ಅಲ್ರಿ ಸರ್, ಈ ಫಲಾನುಭವಿ ಹಿಂದೆ ಒಮ್ಮೆ ಅದಕ್ಕೆ ಫಲಾನುಭವಿಗೆ ಸರಿ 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 ತಡ್ರಿ ಸರ.
ನಾವೇನ್ ಕೇಳಪ್ಪ ಅದನ್ನ ಪಂಚಾಯತ್ PDO ಉತ್ತರ. ಇವತ್ತಿನ ದಿನ ಸ್ಮಶಾನ ಭೂಮಿಗೆ ಇರ್ತಕ್ಕಂಥ ಒಂದು ಸಮಸ್ಯೆಯನ್ನ ಕುರಿತು ನಮ್ಮ ಸುಗ್ನಳ್ಳಿ ಗ್ರಾಮದ ಗ್ರಾಮಸ್ಥರೊಂದಿಗೆ ಚರ್ಚಿಸಲು ನಾವು ಇವತ್ತಿನ ದಿನ ಈ ಒಂದು ದೇವಸ್ಥಾನದಲ್ಲಿ ಎಲ್ಲರೂ ಕೂಡ ಸಭೆ ಸೇರಿದ್ವಿ. ಈ ಗ್ರಾಮದಲ್ಲಿ ಮೂಲತಃ ಯಾವುದೇ ಸ್ಮಶಾನ ಭೂಮಿ ಇರುವುದಿಲ್ಲ. ಆದರೆ 2022ರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಭೂಮಿ ಮತ್ತು ನಮ್ಮ ತೋಟ ಎಂಬ ವ್ಯಾಪ್ತಿಯಲ್ಲಿರ್ತಕ್ಕಂತಹ 2 ಎಕರೆ ಜಮೀನನ್ನ ಕಾಯ್ದಿರಿಸಿದ್ರು ಕೂಡ ಅದಕ್ಕೆ ಅವರು ಗ್ರಾಮಸ್ಥರು ಆ ಬಳಕೆಯನ್ನ ಮಾಡಿರುವುದಿಲ್ಲ. ಆದರೆ ಈ ಗ್ರಾಮದಲ್ಲಿ ಈಗಾಗಲೇ ಒಂದು ಕೆರೆ ವ್ಯಾಪ್ತಿಯಲ್ಲಿ ಇವರು ಮಾಡ್ತಾ ಇದ್ರು. ಅದು ನೀರಾವರಿ ಇಲಾಖೆಯಿಂದ ಈಗಾಗಲೇ ಅದನ್ನ ಅಭಿವೃದ್ಧಿಪಡಿಸುವ ಕಾರ್ಯ ಪ್ರಾರಂಭದಲ್ಲಿ ಇರೋದ್ರಿಂದ ಈ ಗ್ರಾಮಸ್ಥರಿಗೆ ಸ್ಮಶಾನ ಭೂಮಿ ತೊಂದರೆಯಾಗಿದೆ. ಆ ನಿಟ್ಟಿನಲ್ಲಿ ಈ ಗ್ರಾಮಸ್ಥರೊಂದಿಗೆ ನಾವು ಚರ್ಚೆ ಮಾಡಿದಾಗ ಇಲ್ಲಿ ಒಂದಿಬ್ಬರು ರೈತರು ಕೂಡ ಖಾಸಗಿ ಜಮೀನನ್ನ ರುದ್ರಭೂಮಿಯ ಉದ್ದೇಶಕ್ಕಾಗಿ ಅವರು ಖರೀದಿಯನ್ನ ಕೊಡಲಿಕ್ಕೆ ಒಪ್ಪಿರ್ತಾರೆ. ಅವರ ಒಂದು ಪ್ರಸ್ತಾವನೆಯನ್ನು ಸಿದ್ಧಪಡಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದ ಖಾಸಗಿ ಜಮೀನನ್ನೇ ನಾವು ಈ ಗ್ರಾಮಕ್ಕೆ ಖರೀದಿ ಮಾಡುವ ಮೂಲಕ ಈ ಗ್ರಾಮಕ್ಕೆ ಸ್ಮಶಾನ ಭೂಮಿಯ ವ್ಯವಸ್ಥೆಯನ್ನ ಮಾಡ್ತಕ್ಕಂತಹ ಕಾರ್ಯದಲ್ಲಿ ನಾವು ಮುಂದುವರಿತೇವೆ ಅಂತ ಹೇಳ್ತಾ, ಹಾಗೆ ಜೊತೆಗೆ ಗ್ರಾಮಸ್ಥರು ಕೂಡ ಅವರ ಕೈಯಿಂದ ಆಗ್ತಕ್ಕಂತಹ ಸಹಾಯವನ್ನು ಕೂಡ ನಾವು ಮಾಡ್ತೀವಿ. ಒಟ್ಟಾರೆಯಾಗಿ ನಾವು ನೀವೆಲ್ಲರೂ ಕೂಡಿ ಈ ಸುಗ್ನಳ್ಳಿ ಗ್ರಾಮಕ್ಕೆ ನಾವು ಸ್ಮಶಾನ ಭೂಮಿಯ ವ್ಯವಸ್ಥೆಯನ್ನು ಆದಷ್ಟು ಬೇಗನೆ ಮಾಡ್ತಕ್ಕಂತಹ ಒಂದು ಸಂದೇಶವನ್ನ ಇಲ್ಲಿ ಎಲ್ಲರಿಗೂ ನಾವು ನೀಡ್ತಾ, ಹಾಗೆ ಗ್ರಾಮದ ಪಂಚಾಯಿತಿ ವತಿಯಿಂದ ಎಲ್ಲರೂ ಕೂಡ ಈ ಸದಸ್ಯರು ಕೂಡ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದರು. ಅವರು ಕೂಡ ಎಲ್ಲ ರೀತಿಯಲ್ಲಿ ಸಹಕಾರವನ್ನು ನೀಡ್ತೇನೆ ಅಂತ ಹೇಳಿದ್ದಾರೆ. ಒಟ್ಟಾರೆಯಾಗಿ ನಾವು ಎಲ್ಲರೂ ಕೂಡಿಕೊಂಡು ಈ ಗ್ರಾಮಕ್ಕೆ ಆದಷ್ಟು ಬೇಗನೆ ನಾವು ಶಾಶ್ವತವಾದಂತಹ ಸ್ಮಶಾನವನ್ನ ಒದಗಿಸಿಕೊಡ್ತೇವೆ ಅಂತ ಭರವಸೆಯನ್ನ ನಾನು ನೀಡ್ತಾ ಇದ್ದೀನಿ.